ಸ್ವಲ್ಪದ್ರಾಗೆ ಚಾಲು ಆಕೈತಿ, ಹುಚ್ಚ ಹಿಡ್ಸೋಣಂತ ಡಿಜೆದಾಗ ಕುಣದ್ ಬಿಡೋಣಂತ.
ನಮಸ್ಕಾರ ಎಲ್ಲ ದೊಡ್ಡ ಮಂದಿಗೆ. ಈ ಡೈಲಾಗ್ ನೀವೆಲ್ಲ ಕಡೆ ಕೇಳೇ ಕೇಳಿರ್ತೀರ, ಬಹಳಷ್ಟು ಫೇಮಸ್ ಆಗಿದೆ ಉತ್ತರ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಇಡೀ ರಾಜ್ಯದಂತ ಇದು ಬಹಳಷ್ಟು ಫೇಮಸ್ ಆಗಿರುವಂತಹ ಡೈಲಾಗ್. ಇವತ್ತು ಮುಧೋಳಕ್ಕೆ ಅಂತ ಈ ಡೈಲಾಗ್ ಹೇಳುವಂತ ದೊಡ್ಡ ಮಂದಿನೇ ನಮ್ಮ ಜೊತೆಗೆ ಬಂದಿದ್ದಾರೆ. ಅವ್ರನ್ನ ನಾವು ಮಾತಾಡ್ಸೋಣ. ಇಲ್ಲಿ ಪ್ರಕಾಶ್ RK ಅವರು ನಮ್ಮ ಪಕ್ಕದ ಜಿಲ್ಲೆಯವರೇ. ಇವತ್ತು ರಾಜ್ಯದ ತುಂಬಾ ನಮ್ಮ ಪಕ್ಕದ ಜಿಲ್ಲೆ ಅಲ್ಲ, ಉತ್ತರ ಕರ್ನಾಟಕದ ಖ್ಯಾತಿಯನ್ನ ಬೆಳೆಸಿದಂತ ಖ್ಯಾತ ಯುಟ್ಯೂಬರ್ ಪ್ರಕಾಶ್ RK ಅವರಿದ್ದಾರೆ. ಸರ್ ನಮಸ್ತೆ.
ಸರ್ ನಮಸ್ಕಾರ ಸರ್.
ನಿಮ್ದೊಂದು ಡೈಲಾಗ್ ಮೂಲಕ ನೀವು ಸ್ಟಾರ್ಟ್ ಮಾಡ್ಬೇಕು.
ನಮಸ್ಕಾರ ಎಲ್ಲ ದೊಡ್ಡ ಮಂದಿ. ದೊಡ್ಡ ಮಂದಿ ನಾವಲ್ರಿ, ಎಲ್ಲ ವೀಕ್ಷಕರ್ರಿ, ದೊಡ್ಡ ಮಂದಿ ಅವ್ರ ನೋಡೋರು.
ಎಸ್ ಯುವ ಸರ್, ಉತ್ತರ ಕರ್ನಾಟಕದೊಳಗೆ ಅವನವನು ಗಣಪತಿ ಹಬ್ಬ ಅಂತ ಹೇಳಿದ್ರೆ ಗಿಚ್ಚು ನಿಮ್ಗೆಲ್ಲ ಗೊತ್ತೈತೆ ಎಲ್ಲಾನು. ನೀವೆಲ್ಲ ಬೇರೆ ಬೇರೆ ರಾಜ್ಯದ ಅಂದ್ರೆ ರಾಜ್ಯದ ಬೇರೆ ಬೇರೆ ಕಡೆ ಎಲ್ಲ ತಿರುಗಾಡಿರ್ತೀರಿ. ಉತ್ತರ ಕರ್ನಾಟಕದ ನಮ್ಮ ಹಬ್ಬಕ್ಕೂ ಬೇರೆ ಕಡೆ ಹಬ್ಬಕ್ಕೆ ಯಾವ ರೀತಿ ಅನ್ಸುತ್ತೆ?
ನೋಡ್ರಿ, ಹಬ್ಬ ಅಂದ್ರ ಉತ್ತರ ಕರ್ನಾಟಕ ಮಂದಿ ಅಂದ್ರ ಗಣಪತಿ ಹಬ್ಬ ಬತ್ತಂದ್ರ ಎಲ್ಲಾ ಊರ್ದಾಗ ತಂದೆ ಆದ ಒಂದು ವಿಶೇಷವಾಗಿ ಅದನ್ನ ಗಣಪತಿ ಹಬ್ಬವನ್ನ ಆಚರಣೆ ಮಾಡ್ತಾರ. ಇನ್ನು ನಮ್ಮ ಕಡೆ ಬಂತ ಅಂದ್ರೆ ಈ ಕಡೆ ಡಿಜೆ ಹಚ್ಚೋದಾಗಿರ್ಬೋದು, ಅಂದ್ರ ಗಣಪತಿ ಹಬ್ಬದ ಸಂಬಂಧ ಕಾಯ್ತಿರ್ತಾರ ಮಂದಿ. ವರ್ಷ ಪೂರ್ತಿ ಹಬ್ಬಗಳು ಯಾವ ರೀತಿ ಕಾಯ್ತಿರ್ತಾರೆ ಅದೇ ರೀತಿ ಗಣಪತಿ ಹಬ್ಬಕ್ಕೆ ವಿಶೇಷವಾಗಿ ಕಾಯ್ತಿರ್ತಾರೆ ನಮ್ಮ ಕಡೆ ಭಾಗದ ಜನಗಳು. ಇನ್ನು ಅಂತದ್ರಾಗ ಇನ್ನು ಮುಧೋಳದಾಗ ಗಣಪತಿ ಹಬ್ಬ ನಾನು ಬಹಳ ಸರಿ ಕೇಳಿದ್ದೆ, ಗಣಪತಿ ಹಬ್ಬ ಮುಧೋಳದಾಗ ಒಂದೊಂದು ಬ್ಯಾರೇನೆ ಮಾಡ್ತಾರಿಲ್ಲ ಅಂತೇಳಿ. ನನಗೂ ಬರ್ಬೇಕಂತ ಬಹಳ ದಿನದ ಆಸೆ ಇತ್ತು. ಗಣಪತಿ ಮತ್ತೆ ಇಲ್ಲಿರುವಂತ ವೀರ ಸಾವರ್ಕರ್ ಕಮಿಟಿ ಅವ್ರಿಗೆ ನಾನು ಧನ್ಯವಾದಗಳು ಹೇಳ್ತೀನಿ. ಯಾಕಂದ್ರೆ ಆ ಒಂದು ಅವಕಾಶ ಈ ವರ್ಷ ನನಗೆ ಮಾಡಿಕೊಟ್ಟಾರ. ಗಣಪತಿ ಒಂದು ಆಶೀರ್ವಾದದಿಂದ ಈ ವರ್ಷ ಬಂದಿನ್ರಿ ಗಣಪತಿ ಒಂದು ವಿಸರ್ಜನಾ ಕಾರ್ಯಕ್ರಮಕ್ಕೆ.
ನಮ್ಮ ಎಲ್ಲಾ ಹುಡುಗರಿಗೆ ಭಾಳ ಅಂದ್ರೆ ಭಾಳ ಇಷ್ಟ ಆಗಿದೆ ನಿಮ್ಮ ಯೂಟ್ಯೂಬ್ ಒಳಗೆ ನಿಮ್ಮ ಸಾಂಗ್ ಆಗಿರ್ಬೋದು, ಅದೆಲ್ಲದ್ರೊಳಗೂ ಅಂದ್ರೆ ಕನ್ಯಾ ಸಿಗೋಲ್ರಿ ನಮ್ಗಂತ. ಯಾಕಂದ್ರೆ ನಮ್ಮ ಭಾಳ ಹುಡುಗರಿಗೆ ಸಮಸ್ಯೆ ಐತೆ ಐತಿ, ಅದು ಹೆಂಗ್ ನಿಮ್ಗೆ ಯೋಚನೆ ಬಂತು, ಯಾಕೆ ಮಾಡ್ಬೇಕು ಅನ್ಸುತ್ತೆ?
ನೋಡ್ರಿ, ಮನುಷ್ಯಾಗ ವಯಸ್ಸಾಗನ ಹೆಂಗ ಕೆಲಸ ಚಿಂತಿರ್ತೈತಿ, ಕೆಲಸದ ಜೊತೆ ಒಂದು ಹುಡುಗಿ ಚಿಂತಿರ್ತದ್ರಿ. ನೋಡ್ರಿ, ನೀವು ಸಾಲಿ ಕಲಿಯೋ ಮುಂದೆ ಅದೇ ಹೇಳ್ತಾರ ಮಂದಿ, ಚಂದಾಗ ಸಾಲಿ ಕಲ್ತ್ರ ಚಲೋ ಕನ್ಯಾ ಸಿಗ್ತಾರ. ಅದು ಮಂದಿ ಕೆಲಸ ಹುಡ್ಕೋ ಮುಂದೆ ಅದೇ ಹೇಳ್ತಾರ, ಚಂದ ಒಂದು ಕೆಲಸ ಹುಡುಕ್ಲೆ ಇಲ್ಲಿ ಕನ್ಯಾ ಸಿಗಂಗಿಲ್ಲ ಅಂತ. ಏನಂದ್ರ ಒಬ್ಬ ಗಂಡಿಗೆ ಒಬ್ಬ ಏನೋ ಹುಡುಗಿ ಬೇಕು, ಹುಡುಗಿಗೆ ಒಬ್ಬ ಹುಡುಗ ಬೇಕು. ಅದೇ ರೀತಿ ಈಗ ದೊಡ್ಡ ಸಮಸ್ಯೆ ಏನಾಗ್ಬಿಟ್ಟದ ಕನ್ಯಾದು ಅಂದ್ರೆ ಕನ್ಯಾ ಸಿಗಾಕತ್ತಿಲ್ಲ. ಸಾಕಷ್ಟು ಗಂಡ್ಮಕ್ಳ ಒಂದು ಪರಿಸ್ಥಿತಿ ಕೆಟ್ಟ ಬಿಟ್ಟದ್ದು. ಮೊದಲೊಂದು ಕಾಲಿತ್ತು, ಹುಡುಗಿಯಾರ್ದು ಹುಡುಗರದು ಡಿಮ್ಯಾಂಡ್ ಇತ್ತು, ಈಗ ಹುಡುಗಿಯರ ಡಿಮ್ಯಾಂಡ್ ನಡೆದೈತೆ. ಅದೇ ಒಂದು ತ್ರಾಸ ನಡೆದೈತೆ. ಅದರ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ನಾನು ಹಾಡ ಮಾಡಿದ್ರಿ ಅದ.
ಈಗ ನಿಮಗೆ ಕನ್ಯೆ ಸಿಕ್ಕತ್ತಿ ಅಥವಾ ಮದುವೆ ಆಗೈತಿ?
ಇಲ್ಲ ಇಲ್ಲ, ನಾನು ಹುಡುಕ್ಲಾತೇನ್ರಿ, ನನಗೂ ಸಿಕ್ಕಿಲ್ಲ, ಅದಕ್ಕೆ ಹಾಡ ಮಾಡಿದ್ದೆ ಅದನ್ನ.
ನಿಮ್ಗೆ ಕನ್ಯೆ ಸಮಸ್ಯೆ ಐತಿ
ಇಲ್ಲ ಇಲ್ಲ, ನನಗೆ ಸಮಸ್ಯೆ ಐತ್ರಿ.
ಅಂದ್ರೆ ಸದ್ಯ ಎಲ್ಲಾರು ನೀವು ನಿಮ್ಮ ಮನಸ್ಸೊಳಗಿದ್ದನ್ನ ಎಲ್ಲ ಹೇಳಿರಿ. ಎಸ್ ಎಸ್. ಈಗ ನಿಮ್ಮ ಎಲ್ಲರಿಗೂ ಏನಪ್ಪಾ ಅಂತ ಹೇಳಿದ್ರೆ ಚಸ್ಮಾದ ಬಗ್ಗೆ ಒಂದು ಕ್ಯೂರಿಯಾಸಿಟಿ, ಚಸ್ಮಾದ ಬಗ್ಗೆ ಏನು
ನೋಡಿ, ಚಸ್ಮಾ ನಾವು ಯಾಕೆ ಹಾಕೊಂಡಿರ್ತೀವಿ ಅಂದ್ರ, ನಾವು ಈಗ ನಮ್ದು ವಿಡಿಯೋ ನೋಡ್ತಾರ ಮಂದಿ, ಅಂದ್ರೆ ಅವ್ರಿಗೆ ಏನೋ ಒಂದು ಖುಷಿ ಕೊಡ್ತೈತಿ ನಮ್ಮ ಚಸ್ಮಾ ನಾವು ಹಾಕೊಂಡಿದ್ದಕ್ಕ. ಅದಕ್ಕೆ ನಾನು ಎಲ್ಲೇ ಒಂದು ಯಾವ್ದಾರ ಒಂದು ಊರಿಗೆ ಹೋದೆ ಅಂದ್ರೆ ಅಲ್ಲಿ ಮಾರ್ಕೆಟ್ ಅಡ್ಡಾಡಿರ್ತೀನಿ. ಏನಾದ್ರೂ ಒಂದು ವಿಶೇಷವಾಗಿ ನಮಗೆ ಅಲ್ಲಿ ಏನೋ ಚಸ್ಮಾ ಕಂಡಾಗ ಚಸ್ಮಾ ನಾನು ಕಲೆಕ್ಟ್ ಮಾಡ್ಕೊಂಡಿರ್ತೀನಿ, ಅದನ್ನ ಹಾಕೊಂಡು ನಾನು ವಿಡಿಯೋ ಮಾಡ್ತೀನಿ, ಆ ಜನಕ್ಕೆ ಖುಷಿ ಕೊಡ್ತದೆ ಅಷ್ಟೇ ರೀ.
ಓಕೆ, ಈಗ ಮುಧೋಳ ಏನಂದ್ರೆ ವೀರ ಸಾವರ್ಕರ್ ಸಮಿತಿ, ಗಣೇಶೋತ್ಸವ ಸಮಿತಿಯವರು ನಿಮ್ಮನ್ನು ಕರೆಸಿದ್ದಾರೆ. ಹಲವಾರು ವರ್ಷಗಳಿಂದ ವೀರ ಸಾವರ್ಕರ್ ಸಮಿತಿಯವರು, ವೀರ ಸಾವರ್ಕರ್ ಅಂತ ಹೇಳಿದ್ರೆ ಅದೊಂದು ದೊಡ್ಡ ಹೆಸರು. ಅವರ ಸಮಿತಿಯವರು ಗಣೇಶೋತ್ಸವ ಆಚರಣೆ ಮಾಡ್ತಿದ್ರೆ ಅವರ ಒಂದು ಬಗ್ಗೆ, ಸಮಿತಿಯವರ ಬಗ್ಗೆ ಹೇಳ್ತಾರೆ.
ನೋಡ್ರಿ, ಈಗ ವೀರ್ ಸಾವರ್ಕರ್ ಅಂದ್ರೆ ಅವ್ರ ಹೆಸರು ನಾವು ಈಗ ಬಾಯಾಗ ಬತ್ತನ್ ಸಾಕ್ರಿ ಕೂದಲು ಹೇಳಾಕತ್ತಾವು. ಅವ್ರ ಬಗ್ಗೆ ನಾವು ಹೇಳೋಷ್ಟೇನು ದೊಡ್ಡವರಲ್ಲ. ಒಂದೇನು ಖುಷಿ ಅಂದ್ರೆ ನಾನು ಬಹಳ ದಿನದಿಂದ ಒಂದು ಆಸೆ ಇತ್ತು ನನಗೆ, ಅಂದ್ರೆ ಮುಧೋಳಕ್ಕೆ ಬರ್ಬೇಕ ಅಂತೇಳಿ, ಗಣಪತಿ ಹಬ್ಬ ನೋಡ್ಬೇಕಂತೇಳಿ.
ಈ ವರ್ಷ ವೀರ ಸಾವರ್ಕರ್ ಗಜಾನನ ಮಂಡಳಿದವ್ರು ಏನ್ ಮಾಡಿದ್ರು, ಬರ್ರಿ ಈ ಸಲ ನಮ್ದು 11 ದಿನದ ಗಣೇಶ ವಿಸರ್ಜನೆ ಕಾರ್ಯಕ್ರಮ ಐತೆ, ಬಂದು ನಮ್ಮ ಜೊತೆ ಭಾಗವಹಿಸ್ರಿ ಅಂತ ಒಂದು ನಮಗೊಂದು ಅವಕಾಶ ಮಾಡಿಕೊಟ್ರು. ನಾನು ಅದಕ್ಕೆ ಆತರ ನಾನು ಬರ್ತೀನಿ, ಇಡೀ ನಮ್ಮ ಟೀಮ್ ಜೊತೆ ಎಲ್ಲ ಸೇರ್ಕೊಂಡ್ ಬರ್ತೀನಿ ಅಂತ ನಾ ಅಂದೆ. ಅದೇ ಒಂದು ಖುಷಿಗೆ ಒಂದು ಅವಕಾಶ ಕೊಟ್ರಲ್ಲ ಅವರು, ಅದೇ ಒಂದು ಖುಷಿಗೆ ನಾವು ಬಂದೀವ್ರಿ. ನಾವು ಭಾಳ ಖುಷಿ ಒಳಗದೀನಿ ಸದಾ ಒಂದು ವಿಸರ್ಜನಾ ಕಾರ್ಯಕ್ರಮದಾಗ ಭಾಗಿಯಾಗಲಕ್ಕ ಬಹಳಷ್ಟು ಖುಷಿಯಿಂದ ಕಾತುರದಿಂದ ಕಾಯ್ಲಾಕತ್ತೇನ್ರಿ ಈಗ. ನಮಸ್ಕಾರ ಎಲ್ಲ ದೊಡ್ಡ ಮಂದಿಗೆ. ವೀರ ಸಾವರ್ಕರ್ ಒಂದು ಗಣೇಶ ವಿಸರ್ಜನಾ ಕಾರ್ಯಕ್ರಮಕ್ಕೆ ನಾನು ಮುಧೋಳಕ್ಕೆ ಬಂದಿನಿ. ನೀವು ಬರೀ ತಿಂಡಿ ಮ್ಯಾಗ ಕುಣಿನಂತ ಹುಚ್ಚ ಹಿಡ್ಸುನಂತ ಅವನವನು ಮುಧೋಳ ಸ್ವಲ್ಪದ್ರಾಗೆ ಚಾಲು ಆಕೈತಿ, ಹುಚ್ಚ ಹಿಡ್ಸುನಂತ ಡಿಜೆದಾಗ ಕುಣದ್ ಬಿಡುನಂತ. ಹೊಲ ಹೋಗ್ಲಿ ಮನಿ ಹೋಗ್ಲಿ ಅವನವನು ಈ ಸಲ RCBದ ಕಪ್ ಅವನವನು ಇದು.
ಎಸ್, ಇದಿಷ್ಟು ಖ್ಯಾತ ಯುಟ್ಯೂಬರ್ PrakashRK ಅವರ ಮಾತು. ಮುಧೋಳಕ್ಕೆ ಆಗಮಿಸಿದ್ದಾರೆ ಎಲ್ಲರೂ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆರಂಭ ಆಗೋಕಿದೆ. ಎಲ್ಲರೂ ಕೂಡ ಬನ್ನಿ, ರಂಗೇರಿಸೋಣ. ಕ್ಯಾಮ್ರಾ ಪರ್ಸನ್ ಅವಿನಾಶ್ ಜೊತೆ Mahantesh Hiremath, Run TV News, Mudhol.
ಲಕ್ವಾ, kidney, liver cirrhosis, cancer, thyroid, migraine, ಅತಿಯಾದ ಬೊಜ್ಜು, ಶುಗರ್, ಬಿಪಿ, ನಶಾಮುಕ್ತಿ, ಲಿವರ್ ಡಿಸೀಸ್, ಡಿಪ್ರೆಷನ್, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮರೋಗ ಯಾವುದೇ ಇರಲಿ, ಎಲ್ಲಾ ಕಾಯಿಲೆಗಳಿಗೂ ಒಂದೇ ಕಡೆ ಪರಿಹಾರ. ಹೌದು, ನಮ್ಮಲ್ಲಿ ಪುರಾತನ ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, ವಾಟರ್ ಥೆರಪಿ ಸೇರಿದಂತೆ ಮೊದಲಾದ ಚಿಕಿತ್ಸೆಗಳನ್ನ ಪಡೆಯಬಹುದು. ಆಯುಷ್ಯ ಮಾನ್ಯತೆ ಪಡೆದಿರುವ 100 ಹಾಸಿಗೆಯುಳ್ಳ ಆಯುರ್ವೇದ ಮತ್ತು ನ್ಯಾಚುರೋಪತಿ ಚಿಕಿತ್ಸಾ ಕೇಂದ್ರ. 5, 7, 10, 15 ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಇಲ್ಲಿದ್ದು ಚಿಕಿತ್ಸೆ ಪಡೆಯೋರಿಗೆ ಊಟ, ವಸತಿ, ಸ್ವಿಮ್ಮಿಂಗ್ ಪೂಲ್ ಸೌಲಭ್ಯ ಇರುತ್ತೆ. ಸುಶೀಲಾದೇವಿ ಯೋಗ ಮತ್ತು ನ್ಯಾಚುರೋಪತಿ ಹಾಸ್ಪಿಟಲ್, ಜಗದಾಳ, ರಬಕವಿ, ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ. ಸಂಪರ್ಕಿಸಿ ಡಾಕ್ಟರ್ ಪರಶುರಾಮ ರಾವಳ, 9880976151 ಅಥವಾ 8861326857.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.